ಅಂತ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ಎಂಟನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಐವತ್ತು ಅಂಕಗಳಿಗಾಗಿ ಎಸ್ ಎ ಟು ಅಥವಾ ಮೌಲ್ಯಾಂಕನ ಪರೀಕ್ಷೆ ನಿಮ್ಮ ಆ್ಯನ್ಯುವಲ್ ಎಕ್ಸಾಮ್ದು ಸಿಲೆಬಸ್ ಮೇಲೆ ನಡೀತಾ ಇದೆ. ಸೊ ವಾರ್ಷಿಕ ಪಠ್ಯಕ್ರಮ ಅಂತ ಕರಿತೀವಿ. ಆಲ್ರೆಡಿ ನಾನು ಕನ್ನಡದಲ್ಲಿ ಏನು ಮಾಡಿದ್ದೀನಿ, ಇಲ್ಲಿಯವರೆಗೆ ಮೂರು ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಓಕೆ, ವಿತ್ ಕೀ ಆನ್ಸರ್ಸ್ ಇದ್ದಾವೆ ಮತ್ತು ಎಲ್ಲ ಸಬ್ಜೆಕ್ಟ್ಗಳಲ್ಲಿ ಕೂಡ ಇದ್ದಾವೆ. ಇನ್ನು ಮ್ಯಾಥ್ಸ್ ಒಂದು ಹಾಕಬೇಕು. ಮತ್ತು ಈ ಕ್ವಶನ್ ಪೇಪರ್ ಕೀ ಆನ್ಸರನ್ನು ಖಂಡಿತವಾಗಿ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ನೀವುಗಳು ಕೂಡ ಚೆನ್ನಾಗಿ ಇದನ್ನು ಓದ್ಕೊಂಡು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ, ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ, ಪರೀಕ್ಷೆಗೆ ಬಂದೇ ಬರ್ತಕ್ಕಂಥ ಪ್ರಶ್ನೆಗಳು ಇದರಲ್ಲಿ ಸೇರ್ಕೊಂಡಿದ್ದಾವೆ. ವಿಡಿಯೋಗೊಂದು ಲೈಕ್ ಇರಲಿ, ನಿಮ್ಮ ಗೆಳೆಯರಿಗೊಂದು ಶೇರ್. ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದರೆ ಎಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಮ್ಮದೇ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕ್ ಕೊಡ್ತೀನಿ. ಸೊ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲದ, ಅವುಗಳಿಗೆ ಬಂದು ಜಾಯ್ನ್ ಆಗಿ. ಸೊ ಕ್ವಶನ್ ಪೇಪರ್ ನೋಡುವ. ಒಟ್ಟಾರೆ ಇದು ಎಂಟನೇ ತರಗತಿ ಪ್ರಥಮ ಭಾಷೆ ಕನ್ನಡ, ಅಂಕಗಳು ಐವತ್ತು, ಸಮಯ ಒಂದು ಗಂಟೆ ಮೂವತ್ತು ನಿಮಿಷ, ಒಂದು ಗಂಟೆ ನಲವತ್ತೈದು ನಿಮಿಷಗಳನ್ನು ಕೂಡ ಕೆಲವು ಕಡೆ ಕೊಡ್ತಾರೆ. ಮುಖ್ಯ ಪ್ರಶ್ನೆ ಒಂದು, ಎಸ್ ವ್ಯಾಕರಣದ ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ. ಕ್ರಮಾಕ್ಷರದೊಂದಿಗೆ ಸೂಕ್ತವಾದದನ್ನು ಆರಿಸಿ ಬರೀಬೇಕು. ನಾಲ್ಕು ಪ್ರಶ್ನೆ, ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ನಾಲ್ಕು ಪ್ರಶ್ನೆ ನಾಲ್ಕು ಅಂಕ. ಹಳ್ಳ ಒಂದು ಪದ ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಸೊ ಬಿಡಿಸಿದ್ರೆ ಗೊತ್ತಾಗ್ತದೆ ಇದು ವಕಾರಾಗಮ ಸಂಧಿ. ಸೊ ಆಪ್ಷನ್ ಡಿ ವಕಾರಾಗಮ ಸಂಧಿ ಅಂತಾನೆ ಕರಿತೀವಿ. ಪ್ರಶ್ನೆ ಎರಡು, ಹಗಲುಗನಸು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಮೂರನೇದು, ಕಾವೇರಿ ನದಿ ಈ ಪದವು ಈ ನಾಮಪದಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ನಾಲ್ಕನೇ ಪ್ರಶ್ನೆ, ಸಂಬೋಧನೆಯ ಮುಂದೆ ಕರ್ತೃ ಕರ್ಮ ಕ್ರಿಯಾಪದಗಳಿಗೆ ಬೇರೆ ಬೇರೆ ವಿಶೇಷಣಗಳು ಬರುವಾಗ ಕೊನೆಯ ವಿಶೇಷಣ ಬಿಟ್ಟು ಉಳಿದವುಗಳ ಮುಂದೆ ಬಳಸುವ ಲೇಖನ ಚಿಹ್ನೆ ಅಂತ ಕೇಳಿದ್ದಾರೆ. ಸರಿ ಹೊಂದುವ ಪದಗಳು ಕಾವ್ಯ ಕಬ್ಬ, ಆಶ್ಚರ್ಯ ಡ್ಯಾಶ್. ಇನ್ನು ಕ ಗ ಅಂತಕ್ಕಂಥದ್ದು ಅಲ್ಪ ಪ್ರಾಣಾಕ್ಷರಗಳಾದರೆ ಛ ಮತ್ತು ಝ ಯಾವುದು ಅಂತ ಕೇಳಿದ್ರು ಆಬ್ವಿಯಸ್ಲಿ ಮಹಾಪ್ರಾಣಾಕ್ಷರಗಳಂತಲೇ ಬರ್ತದ. ಆಶ್ಚರ್ಯ ಅಚ್ಚರಿ ಅಂತ ಬರ್ತದ. ಇನ್ನು ಒಂದು ಅಂಕದ ಪ್ರಶ್ನೆಗಳು ಐದಿದ್ದಾವೆ, ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಐದು ಪ್ರಶ್ನೆ ಐದು ಅಂಕ. ಪ್ರಶ್ನೆ ಏಳು, ದೊರೆಯ ಚಿಕ್ಕಮಗಳು ಚಿಕ್ಕಮಗಳು ಗೆಳತಿಯರೊಂದಿಗೆ ಎಲ್ಲಿಗೆ ಹೋದಳು ಅಂತ ಕೇಳಿದ್ದಾರೆ. ಎಂಟನೇ ಪ್ರಶ್ನೆ, ಕೋಗಿಲೆಯ ಕೂಗನ್ನು ಆಲಿಸಿದ ಮನುಷ್ಯ ಏನೆಂದು ಹೇಳಿದನು? ಒಂಬತ್ತನೇ ಪ್ರಶ್ನೆ, ದಾಶರಥಿ ಎಂದರೆ ಯಾರು? ಹತ್ತು, ಕೋಟೆ ಗೋಡೆಗೆ ಮೆಟ್ಟಿಲುಗಳು ಯಾವುವು ಅಂತ ಕೇಳಿದ್ದಾರೆ. ಇನ್ನು ಟೂ ಮಾರ್ಕ್ಸ್ ಕ್ವಶನ್ಸು, ಇವುಗಳನ್ನು ಮೂರು ನಾಲ್ಕು ವಾಕ್ಯದಲ್ಲಿ ಬರೀಬೇಕಾಗ್ತದೆ. ಪ್ರತಿ ಸರಿಯಾದ ಉತ್ತರಕ್ಕೆ ಎರಡಂಕ, ಒಟ್ಟಾರೆ ಎಂಟಂಕ. ಪ್ರಶ್ನೆ ಹದಿನಾಲ್ಕು, ದೊರೆಯ ಮಗ ದೇಶಾಂತರ ಹೋಗಲು ಕಾರಣವೇನು? ಹದಿನೈದನೇ ಪ್ರಶ್ನೆ, ಕೋಗಿಲೆಯ ಗಾನಕ್ಕೆ ಪ್ರಕೃತಿಯು ಹೇಗೆ ಸ್ಪಂದಿಸಿತು? ಹದಿನಾರನೇ ಪ್ರಶ್ನೆ, ಶ್ರೀರಾಮನ ಧಾನ್ಯಗಳ ವಿಚಾರದಲ್ಲಿ ಕೈಗೊಂಡ ತೀರ್ಮಾನವೇನು? ಹದಿನೇಳನೇ ಪ್ರಶ್ನೆ ಇತ್ತು, ಆಟೋ ಚಾಲಕರಲ್ಲಿಯೂ ಮಾನವೀಯತೆಯನ್ನರಿತ ಪ್ರಸಂಗದ ಬಗ್ಗೆ ತಿಳಿಸಿರಿ ಅಂತ ಕೇಳಿದರು. ಮುಖ್ಯ ಪ್ರಶ್ನೆ ಇದರಲ್ಲಿ ಕವಿ ಸಾಹಿತಿಗಳ ಸ್ಥಳ, ಕಾಲ, ಕೃತಿ ಮತ್ತು ಪ್ರಶಸ್ತಿ ಅಥವಾ ಬಿರುದುಗಳನ್ನು ವಾಕ್ಯ ರೂಪದಲ್ಲಿ ಬರಲಿಕ್ಕೆ ಒಂದು ಪ್ರಶ್ನೆ ಇತ್ತು ಮೂರಂಕಕ್ಕೆ. ಹದಿನೆಂಟನೇ ಪ್ರಶ್ನೆ you are Ananthamurthy ಅವರದು.
ನೆಕ್ಸ್ಟ್ ಮುಖ್ಯ ಪ್ರಶ್ನೆ ಆರು, ಪದ್ಯಭಾಗ ಕೊಟ್ಟಿದ್ದಾರೆ, ಮೂರು ಸಾಲುಗಳಿದ್ದಾವೆ. ಸೊ ಪ್ರಸ್ತಾರ ಹಾಕಬೇಕು, ಘನ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರಿಬೇಕು. ವೆರಿ ಸಿಂಪಲ್. ಹದಿನಾಲ್ಕು ಮಾತ್ರೆಗಳು ಬರ್ತಾ ಇದ್ರೆ ಅದು ಭಾಮಿನಿ ಷಟ್ಪದಿ, ಇಪ್ಪತ್ತು ಬರ್ತದ್ರೆ ಅದು ವಾರ್ಧಕ ಷಟ್ಪದಿ, ಆಮೇಲೆ ಎರಡೇ ಸಾಲು ಇರ್ತದ್ರೆ ಕಂದ ಪದ್ಯ. ಸೊ ಇದು ಭಾಮಿನಿ ಷಟ್ಪದಿಗೆ ಉದಾಹರಣೆ ಆಗ್ತದ. ಅರಸುಗಳ ನಾವೆಲ್ಲ ಭೂಮಿ ಸುರಸುರ ನೆರೆದಿಹ ದಾನವರು ವಾನರರು ನಮಗೀ ನ್ಯಾಯವನ್ನು ಪರಿಹರಿಸ ಲಳ್ಳವಲ್ಲ ಅಂತಕ್ಕದ್ದನ್ನು ಕೇಳಿದರೆ ಸೊ ಇದು ಭಾಮಿನಿ ಷಟ್ಪದಿಗೆ ಉದಾಹರಣೆಯಾಗಿರ್ತಕ್ಕಂಥದ್ದು. ಮಾತ್ರಾಗಣ ಆಧಾರಿತ ಛಂದಸ್ಸು ಅಂತ ಬರೀರಿ. ಮುಖ್ಯ ಪ್ರಶ್ನೆ ಏಳರಲ್ಲಿ ಗಾದೆ ಮಾತನ್ನು ಕೊಟ್ಟಿದ್ದಾರೆ, ಅದರ ಮಹತ್ವವನ್ನು ವಿಸ್ತರಿಸಿ ಬರಿಬೇಕು. ಸೊ ಒಂದು ಪ್ರಶ್ನೆ ಇದೆ, ಮೂರಂಕ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು, ಅಥವಾ ಕುಂಬಾರನಿಗೆ ವರುಷ ದೊನ್ನೆಗೆ ನಿಮಿಷ ಅನ್ನೋದನ್ನ ಸೊ ಮಹತ್ವವನ್ನು ವಿಸ್ತರಿಸಿ ಬರೆದಾಗ ನೀವೇನು ಮಾಡ್ಬೇಕಪ್ಪ ಅಂದ್ರೆ ಒಬ್ಬ ವಿದ್ಯಾರ್ಥಿಯ ಜೀವನ ಆಗಿರ್ಬೋದು, ಒಬ್ಬ ಮನುಷ್ಯನ ಜೀವನವನ್ನ ಅನ್ವಯಿಸಿಕೊಂಡು ನೀವೇನು ಮಾಡ್ಬೇಕಾಗ್ತದ, ಮಹತ್ವವನ್ನ ಬರಿಬೇಕು. ಗಾದೆಗಳು ವೇದಗಳಿಗೆ ಸಮಾನ, ಗಾದೆಗಳು ಚಿಕ್ಕದಾಗಿದ್ದರೂ ಅರ್ಥದಲ್ಲಿ ವಾಮನನಂತಿವೆ. ಕನ್ನಡದ ಪ್ರಸಿದ್ಧ ಗಾದೆ ಮಾತುಗಳಲ್ಲಿ ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಒಂದು ಪ್ರಸಿದ್ಧ ಗಾದೆ ಮಾತಾಗಿದೆ ಅಂತ ಸೊ ಫಸ್ಟ್ ಪೀಠಿಕೆಯಲ್ಲಿ ಬರಿಬೇಕು. ಆಮೇಲೆ ಏನು ಬರಿಬೇಕಪ್ಪ ಅಂದ್ರೆ ನಾವು ಯಾವುದೇ ಸ್ಥಳಗಳನ್ನ ನೋಡಿ ಪ್ರತ್ಯಕ್ಷವಾದ ಅನುಭವವನ್ನು ಪಡಿಬೇಕಾಗ್ತದ. ಸೊ ಪ್ರತ್ಯಕ್ಷವಾದ ಸ್ಥಳಗಳಿಗೆ ಹೋಗಬೇಕು, ಇಲ್ಲಾಂದ್ರೆ ಅದರ ಬಗ್ಗೆ ಇರ್ತಕ್ಕಂಥ ಮಾಹಿತಿಗಳನ್ನ ಓದಬೇಕು. ಸೊ ಈ ತರನಾಗಿರ್ತಕ್ಕಂಥ ಸ್ಥಳಗಳ ಸಂದರ್ಶನ ಮಾಡೋದ್ರಿಂದ ಅಲ್ಲಿನ ಒಂದು ನಮಗೆ ಸಂಸ್ಕೃತಿ, ಕಲೆಯಾಗಿರ್ಬೋದು, ಹವಾಮಾನ, ವಾಯುಗುಣ, ಜನರ ಆಚಾರ ವಿಚಾರ, ಧರ್ಮ, ಮನೋಭಾವನೆ ಇವೆಲ್ಲ ನಮಗೆ ಅರಿವಾಗ್ತದ ಅಂತಕ್ಕದ್ದನ್ನ ನೀವು ಬರೀರಿ. ಇನ್ನು ಸಂದರ್ಭ ಸಹಿತ ಸ್ವಾರಸ್ಯಗಳನ್ನ ಕೇಳಿದರೆ ಎರಡು ಪ್ರಶ್ನೆಗಳಿದ್ದಾವೆ. ಸೊ ಒಟ್ಟಾರೆ ಒಂದೊಂದಕ್ಕೆ ಮೂರಂಕ, ಆರಂಕ. ಇಪ್ಪತ್ತೊಂದನೇ ಪ್ರಶ್ನೆ, ಬರ್ರೋ ಗುಡಿ ಸಿಕ್ಕಿತು, ಬರ್ರೋ ದೇವಾಲಯ ದೊರಕಿತು. ಇಪ್ಪತ್ತೆರಡು, ಬಾಳುವರು ಗಂಧದೊಲು ಜೀವತೇದು ಅಂತಕ್ಕದ್ದನ್ನು ಕೊಟ್ಟಿದ್ದಾರೆ. ಇದರ ಪದ್ಯ ಪೂರ್ಣ ಮಾಡೋಕ್ಕೆ ಕೊಟ್ಟಿದ್ದಾರೆ. ನಾಲ್ಕು ಅಂಕದ ಪ್ರಶ್ನೆ ವೆರಿ ಈಸಿ. ಕಾಯಕದಲ್ಲಿ ನಿರತನಾಡದಿಂದ ಹಿಡಿದು ಕಾಯಕದೊಳಗುವರೆಗೆ ಇದೆ, ಅಥವಾ ಕಾಗೆ ಮರಿ ಕೋಗೆಗೆ ಕೋಗಿಲೆ ಯಾಗಬಲ್ಲದೆ ಹಿಡಿದು ಸೊ ಮುನಿವೆಂ ಅಂತಕ್ಕಂಥದ್ದು ಪದ್ಯಭಾಗಗಳನ್ನು ಕೊಟ್ಟಿದ್ರು. ಸೊ ಅವುಗಳನ್ನು ಚೆನ್ನಾಗಿ ನೀವೇನು ಮಾಡ್ಕೋಬೇಕು, ಬರಿಬೇಕು. ಇನ್ನು ದೀರ್ಘ ಉತ್ತರವನ್ನು ಬಯಸ್ತಕ್ಕಂಥ ಪ್ರಶ್ನೆಗಳನ್ನು ಹತ್ತು ವಾಕ್ಯಗಳಲ್ಲಿ ಬರಿಬೇಕಾಗ್ತದೆ. ಸೊ ಒಂದು ಕೊಟ್ಟಿದ್ದಾರೆ, ಒಂದು ಬರೀರಿ, ಎರಡರಲ್ಲಿ ಒಂದು ನಿಮಗೆ ಯಾವುದು ನೀಟ್ ಆಗ್ತದೆ ಅನ್ನೋದನ್ನು ಬರಿಬೇಕು. ಇಲ್ಲಿ ಯಾವ್ದು ಕೊಟ್ಟಿದ್ದಾರಪ್ಪ ಅಂದರೆ ಶತ್ರುಘ್ನಾಧ್ಯರು ಅರಣ್ಯಕನು ಸತ್ಕರಿಸಿದ ವಿಚಾರದಲ್ಲಿ ಮುದ್ದಣ್ಣ ಮನೋರಮೆಯರ ಮಧ್ಯೆ ನಡೆದ ಸಂಭಾಷಣೆಯನ್ನು ನಿಮ್ಮ ಮಾತುಗಳಲ್ಲಿ ಬರೀರಿ. ಅಥವಾ ಈ ಮುದ್ದಣ್ಣನಿಗೆ ಒಲಿದ ಮಂತ್ರವನ್ನು ತಿಳಿದುಕೊಳ್ಳುವ ವಿಚಾರದಲ್ಲಿ ಗಂಡ ಹೆಂಡತಿಯರ ನಡುವೆ ನಡೆದ ಸಂಭಾಷಣೆಯನ್ನು ನೀವು ಮೆಚ್ಚುವಿರಾ ಏಕೆ ಅಂತ ಕೊಟ್ಟಿದ್ದಾರೆ. ಇನ್ನು ಪತ್ರಲೇಖನ ಕೊಟ್ಟಿದ್ದಾರೆ. ಸೊ ಒಂದಿದೆ ನಾಲ್ಕಂಕಕ್ಕೆ, ಎರಡಿದ್ದಾವೆ. ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ, ಒಂದು ವೈಯಕ್ತಿಕ ಪತ್ರ ಇದೆ. ಸೊ ನೀವು ಸರ್ಕಾರಿ ಪ್ರೌಢಶಾಲೆ ಬೆಳಗಾವಿಯ ವಿದ್ಯಾರ್ಥಿನಿ ಗೀತಾ ಅಂತ ತಿಳಿಬೇಕು. ಅವಾಗ ನಿಮ್ಮ ಶಾಲೆಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಒದಗಿಸಿಕೊಡುವಂತೆ ಕೋರಿ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಪತ್ರ ಬರಿಬೇಕು. ಅಥವಾ ನಿಮ್ಮನ್ನ ಕೋಲಾರದ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿ ರಮೇಶ ಅಂತ ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಗಣರಾಜ್ಯೋತ್ಸವ ಕಾರ್ಯಕ್ರಮದ ವಿವರಗಳನ್ನು ತಿಳಿಸಿ ಬಳ್ಳಾರಿಯ ವಿದ್ಯಾನಗರ ಬಡಾವಣೆಯ ನಿವಾಸಿಯಾದ ಕಮಲಾಕರ ಎಂಬ ಗೆಳೆಯನಿಗೆ ಪತ್ರ ಬರಿಬೇಕು ಅಂತ ಕೇಳಿದ್ದಾರೆ. ವೆರಿ ಸಿಂಪಲ್ ಅದ. ಮನವಿ ಪತ್ರ ಬರೆಯುವಾಗ ಫಸ್ಟ್ ಏನು ಬರೀತೀರಪ್ಪ ಅಂದ್ರೆ ಈ ಕಡೆ ಇಂದ ಅಂತ ಬರೀತೀರಿ, ಆಮೇಲೆ ಗೆ ಬರೀತೀರಿ, ಮಾನ್ಯರೇ ಬರೀತೀರಿ, ವಿಷಯ ಬರಿಬೇಕು. ಏನಿತ್ತು? ಶುದ್ಧ ಕುಡಿಯುವ ನೀರನ್ನ ಮಾನ್ಯರೇ ಬರೆದು ವಿಷಯ ಶುದ್ಧ ಕುಡಿಯುವ ನೀರು ಒದಗಿಸಿಕೊಡುವಂತೆ. ಆಮೇಲೆ ಪ್ಯಾರಾಗ್ರಾಫಲ್ಲಿ ಬರಿಬೇಕು, ನಮ್ಮ ಬಡಾವಣೆಯಲ್ಲಿ ಕುಡಿಯುವ ನೀರಿನ ಹಾಹಾಕಾರ ಎದ್ದಿದೆ. ಸೊ ಇದಕ್ಕಾಗಿ ತುರ್ತಾಗಿ ತಾವೇನು ಮಾಡಬೇಕಪ್ಪ ಅಂತಂದರೆ ಎಸ್ ಶಾಲೆಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಸ್ಥಾಪಿಸಿ ಮಕ್ಕಳ ಆರೋಗ್ಯ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಸುವ್ಯವಸ್ಥಿತಗೊಳಿಸಲಿಕ್ಕೆ ತಾವು ಸಹಕರಿಸಬೇಕಂತ ಹೇಳಿ ವಂದನೆಗಳು ಅಂತ ಹಾಕಿ ಬರೆದು ಇಂತಿ ನಿಮ್ಮ ವಿಶ್ವಾಸಿ ಗೀತಾ ಅಂತ ಬರೀರಿ. ಈ ಕಡೆ ಸ್ಥಳ ಮತ್ತು ದಿನಾಂಕ ಬರೀರಿ, ಬೆಳಗಾವಿ, ದಿನಾಂಕ ಇವತ್ತಿಂದ ಹಾಕಿದ್ರು ಕೂಡ ನಡೀತದೆ. ಈ ಥರ ಮನವಿ ಪತ್ರಗಳನ್ನು ಬರೀಬೇಕಾಗ್ತದೆ. ಆಮೇಲೆ ಇನ್ನು ಈ ವೈಯಕ್ತಿಕ ಪತ್ರಗಳನ್ನು ಬರಿಬೇಕಾದ್ರೆ ಹೇಗೆ ಬರಿತೀರಪ್ಪ ಅಂದರೆ, ಸೊ ಫಸ್ಟಿಗೆ ನೀವೇನು ಮಾಡ್ತೀರಿ, ಈ ಕಡೆ ಕ್ಷೇಮ ಅಂತ ಬರಿತೀರಿ. ಎಸ್, ಸೊ ಫಸ್ಟ್ ಈ ಕಡೆ ಕ್ಷೇಮ ಬರಿಬೇಕು, ಮಧ್ಯದಲ್ಲಿ ಏನು ಬರಿತೀರಿ, ಶ್ರೀ ಬರಿತೀರಿ, ಆಮೇಲೆ ಈ ಕಡೆ ಇಂದ ವಿಳಾಸವನ್ನು ಬರಿತೀರಿ. ಸೊ ಇಂದ ವಿಳಾಸ ಯಾರ್ದಿತ್ತು, ರಮೇಶ್ ಇದ್ದಾನೆ. ಸೊ ಎಲ್ಲಿಂದ, ಸರ್ಕಾರಿ ಪ್ರೌಢಶಾಲೆ ಕೋಲಾರ. ಸೊ ಡೇಟನ್ನು ಹಾಕ್ತೀರಿ. ಆವಾಗ ಏನು ಬರಿಬೇಕು, ನಲ್ಮೆಯ ಗೆಳೆಯ ಕಮಲಾಕರನಿಗೆ ಅಂತ ಬರಿಬೇಕು. ಸೊ ನಾನು ಕ್ಷೇಮವಾಗಿದ್ದೇನೆ, ನೀನು ಹೇಗಿದ್ದೀಯಾ, ಓಕೆನಾ. ಆಮೇಲೆ ನಿನ್ನ ವಿದ್ಯಾಭ್ಯಾಸ ಎಲ್ಲ ಹೇಗೆ ನಡೆದಿದೆ, ನೀನು ಚೆನ್ನಾಗಿದ್ದೀಯ ಅಂತ ಭಾವಿಸಿದ್ದೇನೆ ಅಂತ ಹೇಳೋದು. ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಶಾಲೆಯಲ್ಲಿ ಗಣರಾಜ್ಯೋತ್ಸವದಲ್ಲಿ ತುಂಬ ಒಳ್ಳೆಯದಾಗಿ ಪಥಸಂಚಲನ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮೂಡಿಬಂದವು. ಸೊ ನಿನ್ನ ಶಾಲೆಯಲ್ಲಿ ಹೇಗೆ ಕಾರ್ಯಕ್ರಮ ಮೂಡಿ ಬಂದಿರೋದನ್ನು ಪ್ರತಿ ಉತ್ತರ ತಿಳಿಸುವಂತ ಬರೆದು ಇಂತಿ ನಿನ್ನ ನಲ್ಮೆಯ ಗೆಳೆಯ ರಮೇಶ ಅಂತ ಬರಿಬೇಕು. ಹೊರ ವಿಳಾಸ ಹಾಕಿ ಗೆ ಅಂತ ಹಾಕಿ ಕಮಲಾಕರ ಎಸ್ ವಿದ್ಯಾನಗರ ಬಡಾವಣೆ ಬಳ್ಳಾರಿ ಅಂತ ಬರೆದ್ರೆ ಸೊ ಇದು ವೈಯಕ್ತಿಕ ಪತ್ರ ಆಗ್ತದೆ. ಸೊ ಈ ಥರನಾಗಿರ್ತಕ್ಕಂಥ ನೀವೇನು ಮಾಡಬೇಕಪ್ಪ ಸ್ನೇಹಿತರೆ, ರೂಢಿಸ್ಕೊಂಡ್ರೆ ಸೊ ಖಂಡಿತವಾಗಿ ಪತ್ರಲೇಖನದಲ್ಲಿ ಅಂಕಗಳನ್ನು ಗಳಿಸ್ತೀರಿ. ಸೊ ಲಾಸ್ಟ್ ನಿಮಗೆ ಏನು ಮಾಡಿದಾರಪ್ಪ ಅಂದರೆ ಒಂದು ಪ್ರಬಂಧ ಕೊಟ್ಟಿದ್ದಾರೆ, ಹದಿನೈದು ವಾಕ್ಯಗಳಿಗೆ ಮೀರದಂತೆ ಬರಲಿಕ್ಕೆ ಕೊಟ್ಟಿದ್ದಾರೆ. ಹಾಗಾದರೆ ಒಂದು ಪ್ರಬಂಧವನ್ನು ಬರಿಬೇಕಾದ್ರೆ ಮೂರು ಸ್ಟೆಪ್ಸ್ಗಳನ್ನು ನಾವು ಹಾಕಬೇಕು. ಸೊ ಫಸ್ಟ್ ಏನು ಬರಿಬೇಕು, ಪೀಠಿಕೆ ಬರಿಬೇಕು, ಎರಡನೇದು ವಿಷಯದ ನಿರೂಪಣೆ ಬರಿಬೇಕು, ಮೂರನೇದು ಉಪಸಂಹಾರವನ್ನು ಬರಿಬೇಕು. ಸೊ ಫಸ್ಟ್ ಪೀಠಿಕೆ ಅಂತ ಬರಿಬೇಕು, ಆಮೇಲೆ ವಿಷಯದ ನಿರೂಪಣೆ ಮಾಡಬೇಕು, ಉಪಸಂಹಾರ. ಸೊ ಎಲ್ಲವುಗಳು ಕೂಡ ಒಂದು ಪುಟದಲ್ಲಿ. ಸೊ ಪೀಠಿಕೆ ಅಂತ ಒಂದು ಮೂರು ನಾಲ್ಕು ಸಾಲು, ವಿಷಯದ ನಿರೂಪಣೆ ಇರುವಾಗ ಒಂದು ಎರಡು ಪ್ಯಾರಾಗ್ರಾಫು, ಲಾಸ್ಟ್ ಉಪಸಂಹಾರದಲ್ಲಿ ಒಂದು ಮೂರು ಸಾಲುಗಳನ್ನು ಬರೆದು ಆ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಸೊ ಸರ್ ಚೆನ್ನಾಗಿ ಅರ್ಥಬದ್ಧ ವಾಕ್ಯದಲ್ಲಿ ಮೂಡಿ ಬರುವಂತೆ ಮಾಡಿದರೆ ಖಂಡಿತವಾಗಿ ಪ್ರಬಂಧ ಮೂಡಿ ಬರ್ತದೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ.